ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಂತೋಷ್ಗೆ, ಸಂತೋಷ್ ಅಂತ ಅಫಿಷಿಯಲ್ ನೇಮ್ ರಜತ್ ಮೌರ್ಯ ಇದೆ, ಬಟ್ ನಾವು ಕರೆಯೋದು ಸಂತೋಷ ಅಂತ. ಸದಾ ಸಂತೋಷವಾಗಿರುವ ಸಂತೋಷನಿಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಸ್ವಾಗತವನ್ನು ಬಯಸ್ತೀನಿ. ಈ ಇಂಡಸ್ಟ್ರಿ ಹೇಗೆ ಅಂದ್ರೆ ಸಮುದ್ರ ಇದ್ದ ಹಾಗೆ. ಸಮುದ್ರ ಯಾವಾಗಲೂ ಸಮುದ್ರದೊಳಗೆ ಹೊಸ ನೀರನ್ನ ಸುಲಭಕ್ಕೆ ಬಿಟ್ಕೊಡಲ್ಲ. ಸಮುದ್ರನ ಹೊಸ ನೀರು ನದಿ ಹರ್ಕೊಂಡು ಬಂದು ಸಮುದ್ರನ ಸೇರ್ಬೇಕು ಅಂತ ಹಾತೊರಿತಾ ಇರುತ್ತೆ. ಆದ್ರೆ ಸಮುದ್ರದ ಅಲೆಗಳು ಅದನ್ನ ವಾಪಸ್ ತಳ್ತಾ ಇರುತ್ತೆ. ತುಂಬಾನೇ ಕಷ್ಟ ಒಂದು ಹೊಸ ನೀರು ಬಂದು ಸಮುದ್ರದೊಳಗೆ ಸೇರಿ ಅದು ಕೂಡ ಸಮುದ್ರ ಆಗೋದು ತುಂಬಾ ದೊಡ್ಡ ಸಾಹಸವನ್ನ ಮಾಡ್ಬೇಕಾಗತ್ತೆ. ಅಂತಹ ಒಂದು ಸಾಹಸಕ್ಕೆ ಸಜ್ಜಾಗಿ ಒಂದು ದೊಡ್ಡ ಧೈರ್ಯವನ್ನ ಮಾಡಿರುವ ಸಂತೋಷ್ಗೆ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. ಒಳ್ಳೇದಾಗಲಿ. ಇಂಡಸ್ಟ್ರಿಯ ಬಗ್ಗೆ ನಮ್ಮ ಗೌರಿಶಂಕರ್ ಮತ್ತೆ ನನ್ನ ಆತ್ಮೀಯ ಗೆಳೆಯ ರವಿಚಂದ್ರ ತುಂಬಾ ಚೆನ್ನಾಗಿ ಹೇಳಿದ್ರು. ಇವತ್ತು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂದ್ರೆ, ಇಲ್ಲಿರೋರನ್ನ ಸಾಯಿಸೋದಕ್ಕೂ ಹೊರಗಡೆಯವ್ರು ಯಾರು ಬರೋದು ಬೇಡ, ಇಲ್ಲಿರೋರೇ ಸಾಕು. ಇವರು ನವರು ಅವರು ಇವರು ಚುಚ್ಕೊಂಡು ಇಬ್ರು ಸತ್ತೋಗಂತ ಒಂದು ವಾತಾವರಣ ಇದೆ. ಒಂದು ಉದಾಹರಣೆ, ಒಂದೆರಡು ಉದಾಹರಣೆಗಳನ್ನ ಹೇಳ್ತೀನಿ ಪ್ಲೀಸ್. ಇಲ್ಲಿ ಚಿತ್ರ ನಿರ್ಮಾಪಕರು ಇದೇ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ. ಒಂದು ಚಿತ್ರ ನಿರ್ಮಾಣ ಮಾಡಿದಾಗ ಅದರ ಮ್ಯೂಸಿಕ್ ರೈಟ್ಸ್ ನ ಮ್ಯೂಸಿಕ್ ಕಂಪನಿಗಳಿಗೆ ಕೊಡ್ತೀವಿ. ಎರಡು ಒಂದೇ ಇಂಡಸ್ಟ್ರಿಯಲ್ಲಿ ಇದೀವಿ. ಇಲ್ಲಿ ನಾವಿಬ್ರು ಇದೀವಿ, ನಾನು ಮತ್ತೆ ರವಿಚಂದ್ರ ಇಬ್ರು. ನಮಗೆ ಒಂದು ನೋಟಿಸ್ ಬರುತ್ತೆ ಮ್ಯೂಸಿಕ್ ಕಂಪನಿಗಳಿಂದ. ಯಾಕೆ ಅಂದ್ರೆ ಯಾವುದೋ ಒಂದು ಹಾಡನ್ನ ಚಿಕ್ಕದು, ನಮ್ಮ ಸಿನಿಮಾದಲ್ಲಂತೂ ಆ ಮ್ಯೂಸಿಕ್ ಕೂಡ ಬಳಸ್ಕೊಂಡಿಲ್ಲ, ಕೇವಲ ನಾಲ್ಕೇ ನಾಲ್ಕು ಶಬ್ದ, ಅದನ್ನ ಒಂದು ಕ್ಯಾರೆಕ್ಟರ್ ಗುಂಗುತ್ತೆ. ನಮ್ದು ಕಾಪಿರೈಟ್ ನೀವು ಯೂಸ್ ಮಾಡ್ಕೊಂಡಿದ್ರೆ 2.5 ಲಕ್ಷ ಪ್ಲಸ್ GST, ನಮ್ಗೆ 2.5 ಲಕ್ಷ ಕೊಡಿ, ಸರ್ಕಾರಕ್ಕೆ 18% GST ಕಟ್ಟಿ ಅನ್ನೋ ರೀತಿ ನೋಟಿಸ್ ನನಗೆ ಬರುತ್ತೆ, ರವಿಚಂದ್ರಗೂ ಬರುತ್ತೆ. ಅಂದ್ರೆ ನಮ್ಮ ಇಂಡಸ್ಟ್ರಿ ಯಾವ ತರ ಇದೆ ಅಂತ ನಾನು ಉದಾಹರಣೆ ಹೇಳ್ತಾ ಇದ್ದೀನಿ. ಇದೆಲ್ಲದರ ನಡುವೆ ಒಂದು ಹೋಪ್ ಕೂಡ ಇದೆ. ಏನಂದ್ರೆ ಇತ್ತೀಚಿನ ತಲೆಮಾರಿನ ನಿರ್ಮಾಪಕರುಗಳು ಒಂದು ಕೋಆಪರೇಟಿವ್ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ನಾನು, ರವಿಚಂದ್ರ, ನಮ್ಮ ರವಿ, ನಮ್ಮಿಬ್ಬರು ಸಿನಿಮಾಗಿಂತ ಮೊದಲು ರವಿ ಸಿನಿಮಾ ಬಿಡುಗಡೆ ಆಗಿತ್ತು, ಗೌರಿಶಂಕರ್, ಆಮೇಲೆ ಸಾತ್ವಿಕ್ ಹೆಬ್ಬಾರ್, ಇವರೆಲ್ಲ ನಾವು ವಿಚಾರ ವಿನಿಮಯವನ್ನ ಮಾಡ್ಕೊಂಡ್ವಿ. ನಾವು ನಮ್ಮ ಸಿನಿಮಾ ಎಲ್ಲ ಒಟ್ಟೊಟ್ಟಿಗೆ ರಿಲೀಸ್ ಆಯ್ತು. ಕೆರೆಬೇಟೆ, ಶಾಕಾಹಾರಿ, ಬ್ಲಿಂಕ್, ನಮ್ದು ಫೆಬ್ರವರಿ 14ಕ್ಕೆ ರಿಲೀಸ್ ಆಯ್ತು, ಮಾರ್ಚ್ 8ಕ್ಕಾಯ್ತು, ಮಾರ್ಚ್ 15ಕ್ಕಾಯ್ತು. ಒಟ್ಟೊಟ್ಟಿಗೆ ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಇರ್ಬೇಕಾದ್ರೆ ಅವ್ರಿಗೆ ಬಂತು. ಎಲ್ಲೂ ನಾವು ಕಾಂಪಿಟೇಟರ್ ಅಂತ ಆ ಥರ ನೋಡ್ಲಿಲ್ಲ. ಒಬ್ರು ಕಾಂಪ್ಲಿಮೆಂಟ್ರಿ ಆಗಿ ನಾವು ಒಬ್ರನ್ನೊಬ್ರು ಮೇಲೆತ್ಕೊಂಡು ಎಲ್ಲರೂ ಬೆಳೆಯುವ ಒಂದು ಪ್ರಯತ್ನವನ್ನ ಮಾಡಿದ್ವಿ. ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಶುಭ ಸೂಚನೆ. ಈ ತರಹ ಒಂದು ಮೈಂಡ್ ಸೆಟ್ ಇಂದ ಬರ್ತಿರೋದ್ರಿಂದ ಚಿತ್ರರಂಗಕ್ಕೆ ತುಂಬಾ ಮುಂದಿನ ದಿನಗಳಲ್ಲಿ ತುಂಬಾ ಉಜ್ವಲವಾದ ಭವಿಷ್ಯ ಇದೆ. ಈಗ ನಮ್ಮ ಜೊತೆಗೆ ನಮ್ಮ ಸಂತೋಷ್ ಕೂಡ ಸೇರ್ಕೊಂಡಿದ್ದಾನೆ, ರಜತ್ ಕೂಡ ಸೇರ್ಕೊಂಡಿದ್ದಾನೆ. ಇವತ್ತು ನಮ್ಮ ಇಂಡಸ್ಟ್ರಿಯ ಪರಿಸ್ಥಿತಿ ತುಂಬಾ ಕಷ್ಟದಲ್ಲಿದೆ, ಸಿನಿಮಾಗಳು ನಿಲ್ತಾ ಇಲ್ಲ, ಇಂಥ ಟೈಮಲ್ಲಿ ಸಿನಿಮಾ ಮಾಡಬಾರ್ದು ಅನ್ನೋ ಒಪಿನಿಯನ್ ಇದೆ. ಆದ್ರೆ ನಾನು ಹೇಳ್ತೀನಿ ಸಂತೋಷ್, ಇದು ಕರೆಕ್ಟ್ ಟೈಮ್ ಸಿನಿಮಾ ಮಾಡ್ಲಿಕ್ಕೆ. ಯಾವಾಗಲೂ ಶೇರ್ ಮಾರ್ಕೆಟ್ ಅಲ್ಲಿ ಯಾವಾಗ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಮಾರ್ಕೆಟ್ ಡೌನ್ ಇದ್ದಾಗ ಮಾಡ್ಬೇಕು. ಈಗ ಮಾರ್ಕೆಟ್ ಡೌನ್ ಇದೆ, ಇವಾಗ ಸಿನಿಮಾ ಮಾಡಿದ್ರೆ ಯಾವಾಗ್ಲೂ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಕಿಡಿ ಸಾಕು. ಒಂದು ಕಿಡಿ ಹತ್ಕೊಂಡ್ರೆ ಇಂಡಸ್ಟ್ರಿ ಮತ್ತೆ ತನ್ನ ಗತವೈಭವಕ್ಕೆ ಮರಳುತ್ತೆ. ಒಂದು ಕಿಡಿಯಿಂದ ಅದು ಸರಪಟಾಕಿ ತರ ಒಂದ್ ಸಿನಿಮಾ ನೀವು ಹಿಂದೆ ಕೂಡ ನೋಡಿದಿರಿ, ಯಾವ್ದೋ ಒಂದ್ ಸಿನಿಮಾ ಹಿಟ್ ಆದ್ರೆ ಸಾಲು ಸಾಲು ಹಿಟ್ ಸಿನಿಮಾಗಳು ಬರುತ್ತೆ, ಇಂಡಸ್ಟ್ರಿ ಮತ್ತೆ ತನ್ನ ಗತ ವೈಭವಕ್ಕೆ ಮರಳುತ್ತೆ. ಹಾಗಾಗಿ ಇದು ಸರಿಯಾದ ಸಮಯ. ನೀಟಾಗಿ ಪ್ಲಾನ್ ಮಾಡಿ ಸಂತೋಷ್, ಎಲ್ಲೂ ಕೂಡ ಎಮೋಷನಲ್ ಡಿಸಿಷನ್ ತಗೊಳ್ಳದೆ ಕತೆಗಾಗಿ ಸಿನಿಮಾ ಮಾಡಿ. ನಾನು ತಪ್ಪು ತಿಳಿಬಾರದು, ನಿರ್ಮಾಪಕ, ನಟ, ನಿರ್ದೇಶಕ ಎಲ್ಲದೂ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿನ್ನ ಸ್ವಂತ ವೈಭವೀಕರಣ ಮಾಡದೆ ಕಥೆಯ ವೈಭವೀಕರಣ ಆಗ್ಲಿ, ಕತೆಗಾಗಿ ಸಿನಿಮಾ ಆಗ್ಲಿ, ಈ ಕತೆ ಜನರನ್ನ ತಲುಪಲಿ, ಕನ್ನಡದ ಒಂದು ಅತ್ಯುತ್ತಮ ಚಿತ್ರ ಆಗಿ ಹೊರಹೊಮ್ಮಲಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಉತ್ತಮ ಕೊಡುಗೆಯಾಗಲಿ ಈ ಸಿನಿಮಾ. ಇನ್ನು ಮುಂದೆ ಕೂಡ ಅನೇಕ ಚಿತ್ರಗಳನ್ನ ಸಂತೋಷ್ ನಿರ್ಮಿಸುವ ಹಾಗೆ ಆಗ್ಲಿ, ನಟಿಸುವ ಹಾಗೆ ಆಗ್ಲಿ, ನಿರ್ದೇಶಿಸುವ ಹಾಗೆ ಆಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಇನ್ನೊಂದು ನನಗೆ ತುಂಬಾ ಸಂತೋಷ ಆದ ವಿಚಾರ ಇಲ್ಲಿ ಏನು ಅಂದ್ರೆ, ನಮ್ಮ ಚಿಕ್ಕಮ್ಮ, ಸರಸ್ವತಿ ಚಿಕ್ಕಮ್ಮ, ಸಂತೋಷ್ ನನ್ನ ಕಸಿನ್ ಆಗ್ಬೇಕು. ಆಕ್ಚುಲಿ ನನ್ನ ಚಿಕ್ಕಪ್ಪನ ಮಗ ಅವನು, ಕಸಿನ್. ಚಿಕ್ಕಮ್ಮ ಬಂದು ಇಲ್ಲಿ ನೆರವೇರಿಸ್ಕೊಟ್ಟಿದ್ದು ನನಗೆ ತುಂಬಾ ಎಮೋಷನಲ್ ಆದೆ ಆ ಸಂದರ್ಭದಲ್ಲಿ. ಯಾಕೆಂದ್ರೆ ಅವ್ರು ಒಬ್ರೇ ಮನೆಯಲ್ಲಿ ತೋಟ ಮನೆ ನೋಡ್ಕೊಬೇಕು ಅಂತ ಇಲ್ಲೆಲ್ಲ ಇದೆ. ಸಂತೋಷ ಅಷ್ಟು ಆಸೆ ಪಡ್ತಾನೆ, ಇಲ್ಲೇ ಬಂದು ಇರಿ ಅಮ್ಮ ಅಂತ ಹೇಳ್ತಾನೆ, ಆದ್ರೆ ಅವ್ರು ಒಪ್ಪದೇ ಇಲ್ಲ. ಒಂದು ಕುಗ್ರಾಮದಲ್ಲಿರುವ ಒಂಟಿ ಮನೆಯಲ್ಲಿ ಒಬ್ಬರೇ ಹೆಣ್ಮಗಳು ಆ ವಯಸ್ಸಿನಲ್ಲಿ ತಮ್ಮ ಎಲ್ಲ ಕೆಲಸಗಳನ್ನ ಒಬ್ಬರೇ ಮಾಡ್ಕೊಂಡು, ಮನೆಯಲ್ಲಿ ಜಾನುವಾರುಗಳನ್ನ ನೋಡ್ಕೊಂಡು, ತೋಟ ಜಮೀನನ್ನೆಲ್ಲ ನಿರ್ವಹಿಸಿಕೊಂಡು ಜೀವನವನ್ನ ನಿರ್ವಹಿಸ್ತಿರುವಂತಹ ನಮ್ಮ ಚಿಕ್ಕಮ್ಮ ಇದನ್ನ ಈ ಪೋಸ್ಟರ್ನ ಬಿಡುಗಡೆ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಅಂತಹ ಒಳ್ಳೆ ಮನಸ್ಸಿನ ಅವರಿಂದ ಬಿಡುಗಡೆಯಾಗಲ್ಪಟ್ಟ ಪೋಸ್ಟರ್ನ ಈ ಸಿನಿಮಾ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಸಂತೋಷ್ಗೆ ಒಳ್ಳೇದಾಗುತ್ತೆ. ಸಂತೋಷ್, ಈ ಚಿತ್ರ ಯಶಸ್ವಿ ಆದ್ರೆ ಇದು ನಿನ್ನ ಶ್ರಮ ಅಲ್ಲ, ನಿನ್ನ ಅಪ್ಪ ಅಮ್ಮನ ಆಶೀರ್ವಾದ ಅಂತ ಸದಾ ನೆನಪಿನಲ್ಲಿರ್ಲಿ. ನಿನ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Thank you ಎಲ್ರಿಗೂ, ಧನ್ಯವಾದ.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
RKI fly ash bricks and blocks, RK Industries, Kitnalli, Dasanapura hobli, Bengaluru north.